ಭಾರತೀಯ ಸೇನೆಯಲ್ಲಿ ಲೆಫ್ಟಿನೆಂಟ್ ಆಗಿ ನೇಮಕಗೊಳ್ಳುವ ಮೂಲಕ ಹುಕ್ಕೇರಿಯ ಯುವ ಸಮುದಾಯಕ್ಕೆ ಮಾದರಿಯಾದ ಅಥರ್ವ ಅನಿಲ್ ಶೆಟ್ಟಿಯವರಿಗೆ ಗ್ರಾಮದ ವತಿಯಿಂದ ಬೃಹತ್ ಪ್ರಮಾಣವಾಗಿ ಸತ್ಕರಿಸಿ ಅದ್ದೂರಿ ಸ್ವಾಗತ ಕೋರಲಾಯಿತು.
ಭಾರತೀಯ ಸೇನಾಪಡೆಯಲ್ಲಿ ಸೇವೆ ಸಲ್ಲಿಸಬೇಕು ಎಂದು ದೇಶದ ಪ್ರತಿಯೊಬ್ಬ ಪ್ರಜೆಯೂ ಬಯಸುತ್ತಾನೆ. ಆದರೆ ಅವಕಾಶ ಎಲ್ಲರಿಗೂ ಲಭಿಸುವುದು ಅಪರೂಪ. ಆದರೆ ಹುಕ್ಕೇರಿ ನಗರದ ನ್ಯಾಯವಾದಿ ಅನಿಲ್ ಶೆಟ್ಟಿ ಇವರ ಪುತ್ರ ಅಥರ್ವ ಶೆಟ್ಟಿ ಇವರು ಸೇನೆಯ ಲೆಫ್ಟಿನೆಂಟ್ ಆಗಿ ನೇಮಕಗೊಳ್ಳುವ ಮೂಲಕ ಈ ಭಾಗದ ಯುವ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ಇದರಿಂದ ಹುಕ್ಕೇರಿ ಹಿರಿಮೆ ಹೆಚ್ಚಿಸಿ ಅತ್ಯಂತ ಕಿರಿಯ ಯುವಕ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇಂದು ಸ್ವಗ್ರಾಮಕ್ಕೆ ಆಗಮಿಸಿದಾಗ ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದ ಆವರಣದಿಂದ ತೆರೆದ ಜೀಪ್ನಲ್ಲಿ ಮೆರವಣಿಗೆಯ ಮೂಲಕ ಸಮಾರಂಭದ ವೇದಿಕೆಯವರೆಗೆ ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು, ನಾಗರಿಕರು ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ಹಿರೇಮಠದ ಚಂದ್ರಶೇಖರ ಸ್ವಾಮಿಗಳ ಮತ್ತು ವಿರಕ್ತ ಮಠದ ಶಿವಬಸವ ಸ್ವಾಮಿಗಳ ಹಾಗೂ ಅಭಿನವ ಮಂಜುನಾಥ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನೀಲಾಂಬಿಕಾ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮಾರಂಭವನ್ನ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಶಾಸಕಿ ಶಶಿಕಲಾ ಜೊಲ್ಲೆ ಸೇರಿ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು ಲೆಫ್ಟಿನೆಂಟ್ ಅಥರ್ವ ಶೆಟ್ಟಿಯವರಿಗೆ ಆತ್ಮೀಯವಾಗಿ ಸತ್ಕರಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅಥರ್ವ ಶೆಟ್ಟಿ, ತಂದೆ ತಾಯಿ ಆಶೀರ್ವಾದ ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ನನ್ನ ಸತತ ಪ್ರಯತ್ನದ ಫಲವಾಗಿ ಈ ಬಾರಿ ಉತ್ತರ ಕರ್ನಾಟಕದ ಏಕೈಕ ಸೇನಾ ಅಧಿಕಾರಿಯಾಗಿ ಆಯ್ಕೆಗೊಂಡಿದ್ದೇನೆ. ಕಾರಣ ದಿಟ್ಟ ನಿರ್ಧಾರ ಮತ್ತು ಪ್ರಯತ್ನದಿಂದ ನಮ್ಮ ಗುರಿಯನ್ನ ಸಾಧಿಸಬಹುದಾಗಿದೆ ಎಂದರು.
ಯಾರಾದ್ರೂ ನಂಗೆ ಅಂದ್ರೆ ನಿಮ್ಗೆ ಏನ್ ಮಾಡಕ್ ಆಗಲ್ಲ ಅಂದ್ರೆ ನಾನು ಮಾಡಿ ತೋರಿಸ್ತೀನಿ, no matter what. And another thing is, ಎಲ್ಲರೂ ಮಾಡತ್ತಾರ, so why not do something else? And talking, ನಾನು ಇಲ್ಲಿ ನಿಮ್ಗೆ ಯಾರಿಗೂ ಆರ್ಮಿ ಸೇರ್ಕೊ ಅಂತ ಮೋಟಿವೇಟ್ ಮಾಡ್ತಾ ಇಲ್ಲ. ನಾನು ಬರೀ ನಿಮ್ಗೊಂದು ಮಾರ್ಗ ತೋರಿಸ್ತಾ ಇದ್ದೀನಿ. Why I chose army? It is the only field where you are paid to stay physically fit, you get paid to play games, you get paid to learn new hobbies. ಜಗತ್ತಲ್ಲಿ ನೀವು ಸಕ್ಸಸ್ ಡೆಫಿನೇಷನ್ ಎಲ್ಲರಿಗೂ ಬೇರೆ ಬೇರೆ ಆಗುತ್ತೆ. ನೀವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ವಕೀಲರ್ ಆಗ್ಬೋದು. ನೀವು ಜೀವನದಲ್ಲಿ ಎಷ್ಟು ಬೇಕಾದಷ್ಟು ಆಸ್ತಿ ಮಾಡ್ಬೋದು, ರೊಕ್ಕ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದ್ರೆ ರಾತ್ರಿ ನಿದ್ದೆ ನಿಮಗೆ ಚಲೋ ಬರಲ್ಲ. ನಾವು at the end of day ನಮ್ ಟ್ರೈನಿಂಗ್ ಹೆಂಗ್ ಆಗುತ್ತಲ್ಲ, ನಂಗೆ ಇಲ್ಲಿ ರೋಡ್ ಮೇಲೆ ಮಲ್ಸ್ರು ನಿಮ್ ಬೆಡ್ರೂಮ್ ಗಿಂತ ನನ್ ಚಲೋ ನಿದ್ದೆ ಸಿಗುತ್ತೆ ಇಲ್ಲಿ. ಸೊ ನೀವು ಜೀವನದಲ್ಲಿ ಎಷ್ಟು ಆಸ್ತಿ ಮಾಡ್ಬೋದು, ರೊಕ್ಕ ಮಾಡ್ಬೋದು, ಹೆಸರು ಮಾಡ್ಬೋದು. At the end of day ನೀವು ಎಷ್ಟು ಸ್ಯಾಟಿಸ್ಫೈಡ್ ಆಗ್ತೀರಾ, ನಿಮ್ ಹೆಲ್ತ್ ಹೆಂಗಿರುತ್ತೆ, ನೀವು ಲೈಫಲ್ಲಿ ಏನು ಹೊಸ ಟ್ರೈ ಮಾಡಿದ್ದೀರಾ.
ವೇದಿಕೆಯ ಮೇಲೆ ಎಸ್ಕೆ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಪಿಂಟು ಶೆಟ್ಟಿ, ನ್ಯಾಯವಾದಿ ಅನಿಲ್ ಶೆಟ್ಟಿ, ಸೀಮಾ ಶೆಟ್ಟಿ ಉಪಸ್ಥಿತರಿದ್ದು ಗಣ್ಯರಿಗೆ ಗೌರವ ಸಲ್ಲಿಸಿದರು. ನಂತರ ಶಾಲಾ ಎಸ್ಕೆ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ದೇಶಭಕ್ತಿ ನೃತ್ಯ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಸಿಎಸ್ ತುಬ್ಚಿ ಶಿಕ್ಷಣ ಸಂಸ್ಥೆ, ಸಿಆರ್ ಶೆಟ್ಟಿ ಫೌಂಡೇಶನ್ ಹಾಗೂ ಹುಕ್ಕೇರಿ ನಾಗರಿಕರು ಮತ್ತು ಮಾಜಿ ಸೈನಿಕರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. Raju Bagalkoti, in news, Hukkeri.
Athani ಪಟ್ಟಣದ.